ನಮಸ್ಕಾರ ದೇವರು, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂತಂದ್ರೆ ಈಗ ಸಜ್ಜಿ ಹಾಕ್ತಾಯಿದ್ದೀನಿ, ನೋಡ್ಬೋದು. ಈ ಥರ ಈಗ ಈ ಥರ ಹಾಕಕ್ಕಂತೀನಿ ನಾನು. ಅಂದರೆ ಅಕ್ಕಡಿ ಹಾಕೋ ಬದಲು ಅಕ್ಕಡಿ ಹಾಕೋ ಬದಲು ಅಂದರೆ ಮೊದಲ ಬೋದ್ ಹೊಡೆದ್ಬಿಟ್ಟಿವಿ. ಅದ್ರ ಸಂಬಂಧ ಒಳ್ಳೆ ಏನು ಬೋದ್ ಹೊಡೆಯೋದು, ಬುಕ್ ಬುಕ್ ಇರ್ತೈತಿ, ಆ ಬುಕ್ಕದಿಂದ ಹಾಕೋಕ್ಕಿಂತ ಹಿಂಗೆ ಉದುರಿಸ್ಬಿಡ್ತೀವಿ. ಯಾಕಂದ್ರೆ ಎಂಟೆಂಟು ಐತಿ, ಕಾರಂಜಿ ಹಚ್ಬಿಟ್ರೆ ಅಥವಾ ಸ್ಪ್ರಿಂಕ್ಲರ್ ಹಚ್ಬಿಟ್ರೆ ಆಗಿಬಿಡ್ತೈತೆ, ಹತ್ಕೊಂಬರ್ತೈತಿ. ಅದೇ ಒಂದು ಉದ್ದೇಶಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಷ್ಟ ಆಗಿದ್ದರೆ ರೈತರನ್ನು ಸ್ವಲ್ಪ ಬೆಳೆಸ್ರಿ ಅನ್ನೋದೇ ಒಂದು ಉದ್ದೇಶ. ಮತ್ತು ರೈತರು ಇಷ್ಟು ಕಷ್ಟಪಡ್ತಾ ಇದ್ದಾರೆ, ನೋಡ್ಬೋದು, ಬೆಳೆಸ್ಬೇಕು ಅನ್ನೋ ಒಂದು ಉದ್ದೇಶ ನಿಮ್ಮಲ್ಲಿ ಇರಬೇಕು ಅಲ್ಲೂರ. ನೀವು ನೋಡಿ, ಈ ಥರ ಹಾಕಿದ್ರ ಇಲ್ಲಿ ಇಲ್ಲಿ ಅಂಟಿ ಐತಲ್ಲ, ಕಾಣ್ತೈತೆ ಇಲ್ಲಿ ಗೊತ್ತಿಲ್ಲ. ಈ ಅಂಟಿ ಐತಲ್ಲ, ಅಂಟಿ ಒಳಗೆ ಹೋಗ್ಬಿಡ್ತಾವೆ. ಈ ಥರ ಅಂಟಿ ಒಳಗೆ ಹೋಗ್ಬಿಡ್ತಾವ. ಈ ಸ್ಪ್ರಿಂಕ್ಲರ್ ಹಚ್ತೀವಿ, ಸ್ಪ್ರಿಂಕ್ಲರ್ ಹಚ್ಚತ್ನಿ. ಕಾರಂಜಿ ಹಾಕರ್ ಸ್ಟಾರ್ಟ್ ಮಾಡಿದ್ದಾಯ್ತು. ಆಗಲೇ ಬೀಜ ಹಾಕಿದೇವಲ್ಲ, ಅದಕ್ಕೆ ಆ ಹೊಲಕ್ಕೆ ನೀರು ಹಚ್ಚಿದ್ದೀನಿ. ನೋಡ್ಬೋದು ಎಷ್ಟು ಹೊಡಿತಾವೆ ಅಂದ್ರೆ ಒಂದು 10 ಕಾರಂಜಿ ಹಾಕರ್ ಹೊಡಿತಾವೆ. ಹಚ್ಚಿದ್ದೆ 9 ಕಾರಂಜಿ ಹಚ್ಚೀನಿ. ಈ ಕಡೆ ಏನ ಅಲ್ಲಿ ಅಲ್ಲಿ ಡೋನ್ ಐತಿ, ಡೋಣಿ ತಕ ಒಂದು ಅರ್ಧ ನೀರು ಹೋಗುತ್ತೆ ಇದೆ.